ನೊಣಗಳು ಇಲ್ಲಿಂದ ಹೋಗ್ತಾನೆ ಇರಲಿಲ್ಲ ಒಳಗಡೆ. ಹಾಗಾದರೆ ಇವರು ತುಂಬ ಜಾಣರು ಮಾರ್ರೆ, ನೀವೇ ಹೇಳಿ. ಒಳಗಡೆ ಈಗ ನೊಣಗಳು ಸಾಯ್ತಾ ಉಂಟು. ನನಗೆ ವಿಚಿತ್ರ ಎನಿಸ್ತದೆ ಮಾರ್ರೆ. ನಾನೀಗ ಒಂದು ಕಸರತ್ತು ಮಾಡಲಿಕ್ಕೆ ಉಂಟು. ಅವರ ಪ್ರಾಣ ಹೋಗಿ ಡೆಡ್ ಬಾಡಿ ಎಲ್ಲ ಇಲ್ಲಿದೆ.
ನೀವು ಮೊದಲ ಬಾರಿ ತಂದೆ ಆದರೆ
ಇದು ಮುಂಚೆ ನಮಗೆ ಕಾಣ್ತಾ ಇರಲಿಲ್ಲ.
ನಾನು ಜಾಸ್ತಿ ಅಧಿಕ ಪ್ರಸಂಗ ಮಾಡೋದು ಬೇಡ. ಒಳಗಡೆ ಒಂದು ಗೋಡೆ ಕಟ್ಟಿದ್ದಾರೆ, ಹೊರಗೆ ಕೂಡ ಕಟ್ಟಿದ್ದಾರೆ. ಹೌದು, ಒಂದು ಲೆಕ್ಕದಲ್ಲಿ ಸಕ್ಸಸ್ ಹೇಳ್ತೇನೆ, ಆದರೆ.
ನನ್ನಿಂದ ಏನು ಕೂಡ ಆಗಲಿಲ್ಲ. ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ದಿನಾಂಕ ಮಾರ್ಚ್ ಹದಿನೇಳು ಇಪ್ಪತ್ತು ಇಪ್ಪತ್ತೈದು. ಈಗ ನಾನು ನಿಮಗೆ ಮೊಜಂಟಿ ನೊಣದ್ದು ಒಂದು ಅಪ್ಡೇಟ್ ಕೊಡ್ತೇನೆ. ಒಂದು ಬಾಕ್ಸ್ ಇದ್ದು, ಅದು ನಮ್ಮದು ಗೋಡೆಯಿಂದ ಗೂಡಿಗೆ ಮಾಡುವ ಪ್ರಾಜೆಕ್ಟ್ ಇದ್ದು ಅದರದ್ದು ಒಂದು ಅಪ್ಡೇಟ್ ಕೊಡ್ತೇನೆ. ಇದು ನಾನು ಇವತ್ತು ಬೆಳಿಗ್ಗೆ ನೋಡಿದ್ದಾಯ್ತಾ, ಎಂತ ಅಂತ ಹೇಳ್ತೇನೆ ಆಯಿತಾ. ನೋಡಿ, ಇಲ್ಲಿ ನೋಡಿ ನೋಡಿ ಇದು ಪೆಟ್ಟಿಗೆ ಮೇಲಿದ್ದು ಈಗ ನಾನು ಇಟ್ಟದ್ದಾಯ್ತಾ, ಹೊಸ ಪೆಟ್ಟಿಗೆ. ಇದು ಇರಲಿ ಇಲ್ಲಿಯೇ. ಈಗ ನಾನು ಏನಂತ ಹೇಳ್ತೇನೆ ನೋಡಿ, ಇದು ಹಳೆಯ ಪೆಟ್ಟಿಗೆ. ಅಂದರೆ ನಾನು ಗೋಡೆಯಿಂದ ಯಾವಾಗ ನಾನು ಕನೆಕ್ಟ್ ಮಾಡಿದ್ದೆ ಅದು ಈ ಪೆಟ್ಟಿಗೆ ಆಯಿತಾ. ಇದು ಪೆಟ್ಟಿಗೆ ಇಲ್ಲಿ ಇತ್ತಲ್ವಾ, ಇಲ್ಲಿ ಇರಲಿ. ಇದು ಪೈಪ್ ಇಲ್ಲಿಗೆ ಕನೆಕ್ಟ್ ಮಾಡಿದ್ದೆ. ಮತ್ತು ಇದು ನಾನು ಕಟ್ ಮಾಡಿ ತೆಗೆದದ್ದು ಈಗ, ಅದು ಯಾಕೆ ಅಂತ ಹೇಳ್ತೇನೆ. ಮತ್ತು ಇದು ಎಂಟ್ರೆನ್ಸ್ ಆಯಿತಾ. ಇದು ಪೈಪು ಇಲ್ಲಿಗೆ ಸಿಕ್ಕಿಸಿತ್ತು, ಕುಟುಂಬ ಇಲ್ಲಿತ್ತು ಅಲ್ವಾ. ಒಂದು ವರ್ಷದಿಂದ ಇದು ಪೈಪು ಹೀಗೆ ಇತ್ತು ಆಯಿತಾ, ಕರೆಕ್ಟಾ? ಈಗ ನಾನು ತೆಗೆದು ಬಿಟ್ಟೆ. ಈಗ ಎಂತ ಅಂತ ಹೇಳ್ತೇನೆ. ಒಂದು ತಿಂಗಳ ಹಿಂದೆ ನಾನು ಈ ಪೆಟ್ಟಿಗೆಯನ್ನು ಚೆಕ್ ಮಾಡಿದೆ ಆಯಿತಾ. ಅಂದರೆ ಫೆಬ್ರವರಿ ಹದಿನಾಲ್ಕಕ್ಕೆ ನಾನು ಚೆಕ್ ಮಾಡಿದ್ದು. ಆಗ ಕರೆಕ್ಟ್ ಒಂದು ವರ್ಷ ಆಗ್ತದೆ ಇದು ನಾನು ಪೆಟ್ಟಿಗೆ ಇಟ್ಟು. ಅದಕ್ಕೆ ನಾನು ಒಂದು ನೋಡುವ ಎಂತಾಯ್ತಂತ ಓಪನ್ ಮಾಡಿ ನೋಡಿದೆ. ಅಂದರೆ ಬಟ್ಟೆ ಎಲ್ಲ ತೆಗೆದಾಯ್ತಾ, ನಾನು ಪೆಟ್ಟಿಗೆ ಓಪನ್ ಮಾಡಲಿಕ್ಕೆ ಹೋಗಲಿಲ್ಲ. ಒಳಗಡೆ ನಾನು ನೋಡುವಾಗ ರಾಣಿ ಅದೆಲ್ಲ ಇಲ್ಲ, ಅಂದರೆ ರಾಣಿದ್ದು ಮೊಟ್ಟೆ ಯಾವುದು ಕೂಡ ಇಲ್ಲ. ಕೇವಲ ಪರಾಗ ಮತ್ತು ಜೇನುತುಪ್ಪ ಅದು ಮಾತ್ರ ಈ ಪೆಟ್ಟಿಗೆಯಲ್ಲಿ ಅವರು ಸ್ಟಾಕ್ ಮಾಡಿ ಇಟ್ಟಿದ್ದರು ಆಯಿತಾ. ಮತ್ತು ನಾನು ಎನಿಸಿದೆ ಇನ್ನೂ ಕೂಡ ಲೇಟ್ ಆಗ್ತದ ಅಂತ, ತುಂಬ ಸ್ಲೋ ಆಗ್ತಾ ಉಂಟು. ಅಂದರೆ ಹೇಳ್ತಾರಲ್ವ, ಗೋಡೆಯಿಂದ ಗೂಡಿಗೆ ರಾಣಿ ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ಮೊಟ್ಟೆ ಇಟ್ಟು ಮತ್ತೆ ಇದು ಅದು ತುಂಬ ಹೊತ್ತಾಗ್ತದೆ ಅಂತ ಹೇಳಿದ್ರಲ್ವ ಫಸ್ಟೇ. ಅದಕ್ಕೆ ಹೌದು, ತಾಳ್ಮೆ ಇತ್ತು ನನಗೆ, ಹಾಗೆಯೇ ಇಟ್ಟು ಬಿಟ್ಟೆ ಆಯಿತಾ. ಮತ್ತು ಒಂದು ವಾರದ ಹಿಂದೆ ನಾನು ಯಾವತ್ತೂ ಇಲ್ಲಿ ಚೆಕ್ ಮಾಡಲಿಕ್ಕೆ ಅಂತ ಬರ್ತೇನೆ ಅಲ್ವಾ. ಒಂದು ವಾರದ ಹಿಂದೆ ನಾನು ನೋಡುವಾಗ ನೋಡಿ, ಇದು ಇಲ್ಲಿ ಎಲ್ಲ ಬಂದಿತ್ತಲ್ವ, ಇಲ್ಲಿಂದ ಕುಟುಂಬ ನೊಣಗಳು ಬಂದು ಈ ಪೆಟ್ಟಿಗೆಗೆ ಹೋಗಿ ಇಲ್ಲಿ ಹೊರಗೆ ಹೋಗ್ತಾ ಇತ್ತಾರಲ್ವಾ. ಒಂದು ವಾರದ ಹಿಂದೆ ಇಲ್ಲಿ ಎಂಟ್ರೆನ್ಸ್ ಹೊರಗೆ ಹೋಗುವುದನ್ನು ಅವರು ಬಂದ್ ಮಾಡಿದ್ರು ಆಯಿತಾ. ಅಂದರೆ ಬಂದಿತ್ತು, ನೊಣಗಳು ಇಲ್ಲಿಂದ ಹೋಗ್ತಾನೆ ಇರಲಿಲ್ಲ ಒಳಗಡೆ. ನನಗೆ ಆಶ್ಚರ್ಯ ಆಯ್ತು ಆಯಿತಾ. ಅದಕ್ಕೆ ನಾನೇನು ಎನಿಸಿದೆ, ನಾನು ತೆಗೆದು ಬಿಟ್ಟೆ ಸ್ವಲ್ಪ, ನಾನು ಗ್ಯಾಪ್ ಓಪನ್ ಮಾಡಿ ಬಿಟ್ಟೆ, ಅಂದರೆ ಎಂತ ಅಂತ ನೋಡುವ ಅಂತ. ಮತ್ತೆ ಓಪನ್ ಮಾಡಿ ನೆಕ್ಸ್ಟ್ ಡೇ ಬಂದು ನೋಡುವಾಗ ಪುನಃ ಅವರು ಬಂದ್ ಮಾಡಿ ಇಟ್ಟಿದ್ರು ಆಯಿತಾ. ಮತ್ತು ನನಗೆ ಸೊ ಪುನಃ ಆಶ್ಚರ್ಯ ಆಯಿತು, ಇವರು ಎಂತ ಮಾರ್ರೆ, ಇವರು ಎಂಟ್ರೆನ್ಸೇ ಬಂದ್ ಮಾಡಿದರೆ ಎಲ್ಲಿಂದ ಹೊರಗೆ ಹೋಗ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ಫುಲ್ಲು ಗೋಡೆ ಎಲ್ಲ ಚೆಕ್ ಮಾಡ್ತಾ ಇದ್ದೆ ಇಲ್ಲಿ ಎಲ್ಲ. ಮತ್ತೆ ನೋಡುವಾಗ ಇಲ್ಲಿ ನೋಡಿ, ಇದು ಉಂಟಲ್ವಾ, ಇಲ್ಲಿ ನೊಣಗಳು ಸೇರಿಕೊಂಡಿವೆ. ಅಂದರೆ ಇಲ್ಲಿ ನನಗೆ ಕಾಣಲಿಕ್ಕೆ ಸಿಕ್ಕಿತು ನೊಣಗಳು ಹೊರಗೆ ಮತ್ತು ಒಳಗೆ ಹೋಗುವುದನ್ನು. ಇದು ನನಗೆ ಮತ್ತೆ ಅಂದಾಜು ಮಾಡಿ ನೋಡಿದೆ. ಇದು ನಿಮಗೆ ನೆನಪುಂಟ ಇಲ್ವಾ ಗೊತ್ತಿಲ್ಲ, ನಾನು ಮುಂಚೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಇಲ್ಲಿ ಒಂದು ಪೆಟ್ಟಿಗೆ ನಾನು ಇಟ್ಟಿದ್ದೆ ಅಂತ. ನೋಡಿ, ಇಲ್ಲಿ ಎಲ್ಲ ಕಲ್ಲೆಲ್ಲ ಉಂಟು, ಇದನ್ನು ನಾನು ತೆಗೆದು ಬಿಟ್ಟೆ. ಯಾಕಂದರೆ ಮಳೆ ಬಂದ ನಂತರ ಒಳಗಡೆ ಡ ನೀರು ತುಂಬಿ ಅದು ಕೆಸರೆಲ್ಲ ಪೆಟ್ಟಿಗೆಯಲ್ಲಿ ಇತ್ತು. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೇನೆ, ಅದು ಬೇಕಾದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಆಯಿತಾ? ಹೌದು, ಅದು ಪೆಟ್ಟಿಗೆ ನಾನು ಬಿಟ್ಟು ಬಿಟ್ಟೆ. ಮತ್ತು ಇದರಲ್ಲಿ ಕೂಡ ನೊಣಗಳು ಸತ್ತು ಹೋದರು ಅಂತ ನಾನು ಹೇಳಿದ್ದೆ ಆ ವಿಡಿಯೋದಲ್ಲಿ. ಆದರೆ ಇವತ್ತು ನೋಡುವಾಗ ಇದರಲ್ಲಿ ನೊಣಗಳು ಆಚೆ ಈಚೆ ಹೋಗ್ತಾ ಉಂಟು. ಮತ್ತು ನಾನು ಅಂದಾಜು ಮಾಡಿ ಹೇಳುದು, ಇವರು ಅಲ್ಲಿ ಬಂದ್ ಮಾಡಿದರೆ ಡೌಟು, ಈ ಕುಟುಂಬ ಈ ತೂತು ಅವರಿಗೆ ಡೌಟ್ ಒಳಗಿಂದ ಅವರಿಗೆ ಕನೆಕ್ಷನ್ ಸಿಕ್ಕಿದ ಅಂತ. ಈ ಕುಟುಂಬದಿಂದ ಇಲ್ಲಿ ಮುಂಚೆ ಇದ್ದ ಕುಟುಂಬ ಏನಾದರೂ ಅವರಿಗೆ ಸಿಕ್ಕಿತ್ತು, ಅದಕ್ಕೆ ನೊಣಗಳು ಇಲ್ಲಿ ಬಂದ್ ಮಾಡಿದ್ರು. ಇಲ್ಲಿ ಇವರು ಸುರಂಗ ಮಾಡಿ ಎಂಥದ್ದು ಮಾಡಿ ಇವರಿಗೆ ಇಲ್ಲಿಂದ ಎಂಟ್ರೆನ್ಸ್ ಹೊರಗೆ ಇವರು ಹಾಗೆ ಮಾಡಿದ್ರಂತ ನಾನು ಇದು ಮಾಡಿದೆ. ಹಾಗಾದರೆ ಇವರು ತುಂಬ ಜಾಣರು ಮಾರ್ರೆ, ನೀವೇ ಹೇಳಿ. ಇಷ್ಟು ತಲೆ ಖರ್ಚು ಮಾಡಿ ಅಂದರೆ ಅಂದರೆ ಹೌದು, ಪ್ರಕೃತಿಯ ವಿಸ್ಮಯ ಅಂದರೆ ವಿಚಿತ್ರ ಅಂತ ಹೇಳ್ಬೋದು. ಹೌದು, ಆಯ್ತಲ್ವಾ? ಹಾಗಾದರೆ ಇವರು ಇಲ್ಲಿ ಬಂದ್ ಮಾಡಿದರು, ಇವರು ಎಂಟ್ರೆನ್ಸನ್ನು ಇಲ್ಲಿಗೆ ಮಾಡಿಬಿಟ್ರು. ಈಗ ನಾನೇನು ಎನಿಸಿದೆ, ಹೌದು, ಇವರು ಹೀಗೆ ಮಾಡಿದರೆ ನನಗೆ ಕುಟುಂಬ ಬೇರೆಯೇ ಸಿಗ್ ಸಿಗಲಿಕ್ಕೆ ತುಂಬ ಕಷ್ಟ ಉಂಟು. ಅಂದರೆ ತುಪ್ಪ ಮತ್ತು ಪರಾಗ ಇಲ್ಲಿ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ, ಮತ್ತು ಅವರು ಇಲ್ಲಿಂದ ಹೋಗಿ ಒಳಗಡೆ ರಾಣಿ ಇನ್ನೂ ಇಲ್ಲಿಗೆ ಪೆಟ್ಟಿಗೆ ಬರುವುದು ಡೌಟ್ ಅಲ್ವಾ? ಯಾಕಂದರೆ ಎಂಟ್ರೆನ್ಸ್ ಇಲ್ಲಿ ಮಾಡಿದ್ದಾರೆ. ನಾನು ಏನು ಮಾಡಿದ್ದೆ ಗೊತ್ತುಂಟಾ, ಹೇಳ್ತೇನೆ ನಾನು. ಎರಡು ದಿನದ ಹಿಂದೆ ಇಲ್ಲಿದ್ದು ಎಂಟ್ರೆನ್ಸ್ ಉಂಟಲ್ವಾ, ಸ್ವಲ್ಪ ದೊಡ್ಡದು ಮಾಡಿ ನಾನು ಓಪನ್ ಮಾಡಿದ್ದೆ. ಅಂದರೆ ಪುನಃ ಒಂದು ನನಗೆ ಒಂದು ಅದು ಎಂತ ಗೊತ್ತುಂಟಾ, ಕುತೂಹಲ ಆಯಿತಾ? ಹೌದು, ಕುತೂಹಲದಿಂದ ನಾನು ಎಂಟ್ರೆನ್ಸನ್ನು ಪುನಃ ನಾನು ದೊಡ್ಡದು ಅಂದರೆ ಇಷ್ಟು ನಾನು ತೋರಿಸ್ತೇನೆ ಇಲ್ಲಿ ನೋಡಿ, ಇಷ್ಟು ದೊಡ್ಡದು ತುಂಡು ನಾನು ಓಪನ್ ಮಾಡಿ ಬಿಟ್ಟೆ ಆಯಿತಾ, ಎರಡು ದಿನದ ಹಿಂದೆ. ಅಂದರೆ ನೋಡುವ ಪುನಃ ಏನು ಮಾಡ್ತಾರೆ ನೊಣಗಳು, ಪುನಃ ಬಂದ್ ಮಾಡ್ತಾರಾ ಅಥವಾ ಎಂಥದ್ದು ಏನಾದರೂ ಮಾಡ್ತಾರಾ ಅಂತ ನೋಡುವ ಅಂತ ಅದು ತೆಗೆದು ಬಿಟ್ಟೆ ಅಲ್ವಾ. ಇವತ್ತು ನಾನು ಬೆಳಿಗ್ಗೆ ನೋಡ್ತೇನೆ, ಇಲ್ಲಿ ಇದು ಬೇರೆಯೇ ಕುಟುಂಬ, ಇಲ್ಲಿ ಹೊರಗೆ ಹಾರ್ತಾ ಉಂಟಲ್ವಾ, ಇದು ಬೇರೆಯೇ ಕುಟುಂಬ. ಇವರು ಇಲ್ಲಿಗೆ ಒಳಗೆ ಹೋಗಿ ಈಗ ಗಲಾಟೆ ಮಾಡ್ತಾ ಇದ್ದಾರೆ. ಒಳಗಡೆ ಈಗ ನೊಣಗಳು ಸಾಯ್ತಾ ಉಂಟು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೊಣಗಳು ಸತ್ತು ಹೋಗಿದೆ, ತುಂಬ ನೊಣಗಳು ಸತ್ತು ಹೋಗಿದೆ ಇಲ್ಲಿ ಮತ್ತು ಇಲ್ಲಿ ಮತ್ತು ಅಲ್ಲಿ ಕೆಳಗಡೆ ಸ್ವಲ್ಪ ಉಂಟು. ಪೆಟ್ಟಿಗೆ ಒಳಗಡೆ ತುಂಬ ಉಂಟಾಯ್ತಾ. ನಾನೀಗ ಬಟ್ಟೆ ತೆಗೆದು ತೋರಿಸ್ತೇನೆ ಇಲ್ಲಿ ನೋಡಿ, ಇದು ಖಾಲಿ ಪೆಟ್ಟಿಗೆ. ಅದು ಯಾಕೆ ಇಟ್ಟದಂದರೆ, ಒಂದು ವೇಳೆ ನೊಣಗಳು ಆ ಪೆಟ್ಟಿಗೆಗೆ ಹೋಗಲಿಕ್ಕೆ ಅವರು ಡಿಸೈಡ್ ಮಾಡಿದರೆ, ಅಂದರೆ ಒಂದು ಅಂದಾಜಿಗೆ ಹೇಳಿದ್ದು, ಬಾಣಿದ್ರೆ ಹೋಗಲಿ ಅಂತ ನಾನು ಅದು ಖಾಲಿ ಪೆಟ್ಟಿಗೆ ನಾನು ಮೇಲೆ ಇಟ್ಟದ್ದು. ಬನ್ನಿ ಮೆಲ್ಲ ತೋರಿಸ್ತೇನೆ ನೋಡಿ. ಅವರು ಗ್ಲಾಸಿಗೆ ಫುಲ್ ಕಪ್ಪು ಕಪ್ಪು ಮಾಡಿದ್ದಾರೆ, ಅಂದರೆ ಅದು ಕರೆಕ್ಟಾಗಿ ಕಾಣುವುದಿಲ್ಲ ಆಯಿತಾ. ನೋಡಿ ನೋಡಿ ನೋಡಿ, ತುಂಬ ನೊಣಗಳು ಸತ್ತು ಹೋಗಿದ್ದಾರೆ ನೋಡಿ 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 ಇಲ್ಲಿ ಮತ್ತು ಹೌದು ಇಲ್ಲಿ ಕೂಡ ಎಂತ ಮಾಡೋದು, ಇದು ನನ್ನ ತಪ್ಪಿನಿಂದ ಹೀಗೆ ಆಯ್ತಂತ ಹೇಳ್ಬೋದು. ರಾಣಿ ಇನ್ನೂ ಕೂಡ ಈ ಗೋಡೆಯಲ್ಲಿಯೇ ಇದ್ದಾಳೆ ಆಯಿತಾ, ಗೋಡೆಯ ಒಳಗಡೆನೇ ಇದ್ದಾಳೆ. ಇವರು ಇಲ್ಲಿಯವರೆಗೆ ಈ ಪೆಟ್ಟಿಗೆ ಇದ್ದ ನೊಣಗಳನ್ನು ಮಾತ್ರ ಸಾಯಿಸಿದ್ದು ಆಯಿತಾ. ನೋಡಿ, ಅದಕ್ಕೇ ನಾನು ಪೈಪ್ ಕಟ್ ಮಾಡಿ ತೆಗೆದದ್ದು, ನೊಣಗಳು ಇನ್ನು ಒಳಗಡೆ ಹೋಗಿ ರಾಣಿಯನ್ನು ಸಾಯಿಸುವುದು ಬೇಡ ಅಂತ ಅಲ್ವಾ. ಇಲ್ಲಿದ್ದದ್ದು ನೊಣ ಮತ್ತು ಇಲ್ಲಿದ್ದದ್ದು ರಾಣಿ ಮತ್ತು ಅವಳ ಮೊಟ್ಟೆ ಎಲ್ಲ ಬಚಾವಾಗಿ ಇರಲಿ ಅಂತ ನಾನು ಬೇಗನೆ ಪೈಪನ್ನು ತೆಗೆದು ಬಿಟ್ಟದ್ದು. ಹೌದು, ಅದೊಂದು ಒಳ್ಳೆಯದಾಯಿತು ಮಾರ್ರೆ ಅಲ್ವಾ. ಇಲ್ಲದ್ರೆ ಸುಮ್ಮನೆ ರಾಣಿ ಅವಳು ಸತ್ತು ಹೋಗಿದ ಹಾಗೆ ಆಗ್ತದೆ ಅಲ್ವಾ. ಮತ್ತು ಹೌದು, ಅದೊಂದು ನಾನು ಹೇಗೋ ಆದರೂ ಮಾಡಿ, ಅಂದರೆ ಹೇ ಏನೋ ಮಾಡಿ, ಅಂದರೆ ನನಗೆ ತಲೆಗೆ ಬಂತು ಅದೊಂದು ಪೈಪು ರಪ್ಪ ತೆಗೆದು ಬಿಡುವ, ಇಲ್ಲದ್ರೆ ಸುಮ್ಮನೆ ಅದು ಕೂಡ ಇಲ್ಲ ಇದು ಕೂಡ ಇಲ್ಲ ಅಂತ ಆಗ್ತದೆ. ಇನ್ನು ಎಂತ ಆಗ್ತದೆ ಗೊತ್ತುಂಟಾ ನೋಡಿ, ಇನ್ನು ನೋಡುವ ಇವರು ಏನು ಮಾಡ್ತಾರೆ ಅಂತ. ಹೌದು, ಒಳಗಡೆ ನೊಣಗಳು ಸತ್ತು ಹೋದ ನೊಣಗಳನ್ನು ಇವರು ಇನ್ನು ಹೊರಗಡೆ ಬಿಸಾಡಬೇಕು, ಮತ್ತು ಇವರು ಸೆಟ್ ಆಗಬೇಕು ಈ ಪೆಟ್ಟಿಗೆಗೆ, ಅದಾಗಲಿ. ಮತ್ತು ಹೌದು, ಇದೊಂದು ಸಪ್ರೇಟ್ ಕುಟುಂಬ ನನಗೆ ಸಿಕ್ಕಿದಾಗ ಆಗ್ತದೆ. ಮತ್ತು ಇದು ಇವರು ನೋಡಿ, ಇವರದ್ದು ಈಗ ಎಂಟ್ರೆನ್ಸ್ ಇಲ್ಲಿ ಉಂಟಲ್ವಾ. ಇವರು ಡೌಟ್ ಮೇ ಬಿ ಇದನ್ನು ಇವರು ಬಂದ್ ಮಾಡ್ತಾರಾ ಇಲ್ವಾ ಅದು ಗೊತ್ತಿಲ್ಲ, ಅದು ಕಾಯ್ದೆ ನೋಡಬೇಕು. ನೋಡಿ ಇಲ್ಲಿ ನೋಡಿ, ಒಳಗಡೆ ನನಗೆ ಕಾಣ್ತಾ ಉಂಟು, ಸ್ವಲ್ಪ ನೊಣಗಳು ಕಾವಲು ಕಾಯ್ತಾ ಇದ್ದಾರೆ. ಹೌದು, ಇವರು ಇವರೇ ಆಯಿತಾ, ಸೇಮ್ ಇದು ಮತ್ತು ಇದು ಕುಟುಂಬ ಒಂದೇ. ಇದು ನೋಡು ಏನಾಗ್ತದೆ ಅಂತ ಆಯಿತಾ, ನಾನು ಅಪ್ಡೇಟು ಹೇಳ್ತೇನೆ. ಇವರು ಇಲ್ಲಿಯೇ ಬಂದ್ ಮಾಡ್ತಾರಾ ಅಥವಾ ಇವರು ಇಲ್ಲಿ ಬಂದ್ ಮಾಡಿದರೆ ಪರವಾಗಿಲ್ಲ, ಇಲ್ಲಿ ಅವರಿಗೆ ಎಂಟ್ರೆನ್ಸ್ ಉಂಟಲ್ವ. ಮತ್ತು ನೆಕ್ಸ್ಟ್ ನಾನು ಬೇಕಾದರೆ ಇಲ್ಲಿ ಇನ್ನೊಂದು ಪೆಟ್ಟಿಗೆ ಇಡ್ತೇನೆ, ಅದು ಮತ್ತೆ ನೋಡುವ, ಈಗ ನೋಡೋದು ಬೇಡ. ಈಗ ಇವರದ್ದು ನೋಡುವ ಫಸ್ಟ್, ಇವರು ಏನು ಮಾಡ್ತಾರೆ ಅಂತ ನೋಡುವ. ಹೌದು ಮಾರ್ರೆ, ತುಂಬ ಉಂಟು, ಅಂದರೆ ಎಷ್ಟು ನೊಣ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ. ಮೇ ಬಿ ನಾನು ಅಂದಾಜಿಗೆ ಹೇಳುದು, ಇದು ಅಷ್ಟು ಸ್ಟ್ರಾಂಗ್ ಕಾಲೋನಿ ಅಲ್ಲ ಅಲ್ವಾ, ಯಾವತ್ತು ಹೇಗೆ ಹಾಗೇನೆ ಆಗುದಲ್ವಾ, ಆ ವೀಕ್ ಕಾಲೋನಿಯನ್ನು ಸ್ಟ್ರಾಂಗ್ ಕಾಲೋನಿ ಬಂದು ಅಟ್ಯಾಕ್ ಮಾಡುದಲ್ವಾ. ಹೌದು, ಇದು ಗೋಡೆಯಲ್ಲಿ ನೀವೇ ಹೇಳಿ, ಗೋಡೆಯಲ್ಲಿ ಎಷ್ಟು ಜಾಗ ಇರ್ತದೆ ಅಂತ ನೊಣಗಳಿಗೆ ಅಲ್ವಾ. ಹೌದು, ಹೇಳ್ಬೋದು ಸ್ಟ್ರೆಂತ್ ವೀಕ್ ಇದ್ದ ಕಾರಣ ಇದು ಹೊರಗೆ ಹೊರಗಡೆಯಿಂದ ನೊಣಗಳು ಬಂದು ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗ ಲಾಸ್ ಅಂದರೆ ಇವರು ಕೂಡಿಟ್ಟ, ಅಂದರೆ ಇವರು ಸಂಗ್ರಹಿಸಿದ ತುಪ್ಪ ಮತ್ತು ಪರಾಗ ಇವರಿಗೆ ಆಯಿತು, ಈ ಕುಟುಂಬಕ್ಕೆ ಅಲ್ವಾ, ಅದೊಂದು ಲಾಸ್ ಅಂತ ಹೇಳ್ಬೋದು. ಆದರೆ ಪರವಾಗಿಲ್ಲ, ಒಳಗಡೆ ಇರ್ಬೋದು, ಇವರು ಕೂಡಿಟ್ಟ ಬೇರೆ ಏನಾದರೂ ಇರ್ಬೋದು, ಅದು ಮತ್ತೆ ನೋಡುವ. ಇವರದ್ದು ನಾನು ಅಪ್ಡೇಟ್ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ, ಹೇಳ್ತೇನೆ ಆಯಿತಾ. ಇನ್ನು ಇವರದ್ದು ಉಳಿದದ್ದು ಬಾಕಿ ನೋಡಿ, ಇಲ್ಲಿ ನೋಡಿ ನೋಡಿ ಈಗ ಒಳಗಡೆಯಿಂದ ಸತ್ತು ಹೋದ ನೊಣಗಳನ್ನು ಹೊರಗಡೆ ತಂದು ಬಿಸಾಡ್ತಾ ಇದ್ದಾರೆ. ಆಗ್ಬೋದು ಮಾರ್ರೆ, ಅಂದರೆ ಇವರಿಗೆ ಪರಿಮಳ ಬಂದದ್ದು ಅಂದರೆ ನನಗೆ ವಿಚಿತ್ರ ಎನಿಸ್ತದೆ ಮಾರ್ರೆ. ಅಂದರೆ ಅಷ್ಟು ದೊಡ್ಡದು ಮುಚ್ಚ ಇದು ಎಂಟ್ರೆನ್ಸ್ ಓಪನ್ ಮಾಡಿದ ಕಾರಣ ಒಳಗಡೆದ್ದು ಪರಿಮಳ ಇವರಿಗೆ ಡೌಟ್, ಇಲ್ಲಿ ಎಲ್ಲಿಯೋ ಕಾಡಲ್ಲಿ ಇತ್ತ ಅಂತ. ಈ ನೊಣಗಳು ಬಂದು ಮಾರ್ರೆ ಅಟ್ಯಾಕ್ ಮಾಡಿ ಆಗ್ಬೋದು, ಇರಲಿ, ಅವರವರ ಪಾಡಿಗೆ ಕೆಲಸ ಮಾಡಲಿ, ನಾನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗುವುದಿಲ್ಲ ಆಯಿತಾ. ಇದು ಹೌದು ಫೈಟಿಂಗ್ ಸ್ವಾಮು, ಇದಕ್ಕೇನೆ ಹೇಳುದು ಫೈಟಿಂಗ್ ಸ್ವಾಮ್. ಆಯಿತು, ನಾನು ಸಂಜೆ ಬಂದು ನೋಡ್ತೀನಿ ಒಂದು ಸಾರಿ ಏನಾಗ್ತದೆ ಅಂತ. ಎಲ್ರಿಗೂ ನಮಸ್ಕಾರ. ಗಂಟೆ ನಾಲ್ಕು ಗಂಟೆ ಆಯಿತು ಸಂಜೆ. ಬನ್ನಿ ಈಗ ಇದರದ್ದು ಅವಸ್ಥೆ ನೋಡುವ, ನೊಣಗಳು ಏನು ಮಾಡ್ತಾ ಇವೆ, ಎಲ್ಲಿ ತನಕ ಬಂದಿದೆ ಅಂತ. ಇಲ್ಲಿ ಒಂದೊಂದಾಗಿ ತೆಗೆಯುವ. ನಾನು ಎನಿಸಿದ್ದು ಈ ಪೆಟ್ಟಿಗೆಗೆ ಬರ್ತದೆ ಅಂತ, ಅಂದರೆ ಇದು ಹೊಸತು ಪೆಟ್ಟಿಗೆ ನಾನು ಮಾಡಿದ್ದೇನಲ್ವಾ, ಇದಕ್ಕೆ ಹೋಗ್ಬಹುದು ಅಂತ ಎನಿಸಿದೆ. ಆದರೆ ಇವರು ಅಲ್ಲಿಗೆ ಹೋಗಲಿಲ್ಲ, ಪರವಾಗಿಲ್ಲ. ನೋಡಿ, ಇನ್ನೂ ಕೂಡ ಹೊರಗೇನೆ ಇದ್ದಾರೆ. ಹೌದು, ತುಂಬ ನೊಣಗಳು ಸತ್ತು ಹೋಗಿದ್ದಾರೆ ಕೆಳಗಡೆ. ಇಲ್ಲಿ ಇಲ್ಲಿ ಮೆಲ್ಲ ತೆಗೆದು ನೋಡುವ. ಅಂದರೆ ಎಂತ ಗೊತ್ತುಂಟಾ, ತುಂಬ ಕತ್ತಲೆ ಉಂಟು ನನಗೆ ಕರೆಕ್ಟಾಗಿ ಒಳಗಡೆ. ಹೌದು, ಈಗ ನೋಡುವಾಗ ಸತ್ತಿದ್ದಾರೆ ಆಯಿತಾ, ಆದರೆ ಜಗಳ ಮಾಡ್ತಾ ಇಲ್ಲ. ಅಂದರೆ ಎಲ್ಲರೂ ಸ ಸತ್ತು ಹೋಗಿ ಆಗಿದೆ, ಅಂದರೆ ಸತ್ತಾಗ ಅದೆಂತ ಹೇಳುದು ಮಾರ್ರೆ, ಅಂದರೆ ಇದರಲ್ಲಿದ್ದ ಮುಂಚಿನ ನೊಣಗಳು ಸತ್ತು ಹೋಗಿದ್ದಾರೆ ಆಯಿತಾ. ಇನ್ನು ಯಾರು ಕೂಡ ಉಳಿಲಿಲ್ಲ, ಇನ್ನು ಕೇವಲ ಇವರು ಒಳಗೆ ಹೋಗುವುದೇ ಬಾಕಿ. ಆದರೆ ಎಂತ ಗೊತ್ತುಂಟಾ, ನಾನೀಗೊಂದು ಕಸರತ್ತು ಮಾಡಲಿಕ್ಕೆ ಉಂಟು. ಏನಂದರೆ ಈ ಮೇಲೆ ಗ್ಲಾಸ್ ಉಂಟಲ್ವ, ಇದನ್ನು ನಾನೀಗ ಚೇಂಜ್ ಮಾಡಲಿಕ್ಕೆ ಉಂಟು. ಯಾಕಂದರೆ ಒಂದು ಹೌದು ಫುಲ್ ಕಪ್ಪಾಗಿದೆ, ನನಗೆ ಏನು ಕೂಡ ಕಾಣ್ತಾ ಇಲ್ಲ. ಇನ್ನೊಂದು ನೋಡುವ, ನಾನು ಓಪನ್ ಮಾಡಿಯೇ ಗೊತ್ತಾಗ್ತದೆ, ಅಂದರೆ ನನಗೆ ಇದರಿಂದ ತುಪ್ಪ ತೆಗಿಲಿಕ್ಕೆ ಆಗ್ತದೆ ಇಲ್ವಾ ಅಂತ. ನನಗೆ ಮೊಜಂಟಿದ್ದು ತುಪ್ಪ ತೆಗೆಯುವ ಅಂದರೆ ನೋಡುವ, ಇನ್ನು ಕೂಡ ನಾನು ಇವತ್ತಿನವರೆಗೂ ನಾನು ಮೊಜಂಟಿದ್ದು ಟೇಸ್ಟ್ ಮಾಡಲಿಲ್ಲ. ಅದರ ಆಸೆಗೆ ನಾನು ತೆಗೆಯುವುದಲ್ಲ ಆಯಿತಾ. ನಾನು ಹೊಸತು ಗ್ಲಾಸ್ ಹಾಕಲಿಕ್ಕೆ ಮೇಲೆ ಮೇಲ್ಗಡೆ ಆಯಿತಾ, ಅದನ್ನು ಹಾಕಿ ಒಂದು ಬೆಳವಣಿಗೆ ನೋಡ್ಬೋದಂತ ಈ ಕುಟುಂಬದ್ದು. ಅದಕ್ಕೆ ಇಲ್ಲದ್ರೆ ಏನು ಕೂಡ ಕಾಣುವುದಿಲ್ಲಲ್ಲ, ಅದಕ್ಕೆ ಹೌದು ನಾನು ಇದು ಮೇಲುಗಡೆ ಇದು ಗ್ಲಾಸನ್ನು ತೆಗ್ತೇನೆ ಈಗ ಆಯಿತಾ. ಸ್ಟಾರ್ಟ್ ಮಾಡುವ. ನೋಡಿ, ಇಲ್ಲಿ ಗ್ಲಾಸ್ ಉಂಟು ಹೊಸತು, ಮತ್ತು ಇದೆಲ್ಲ ತುಪ್ಪ ಒಂದು ವೇಳೆ ನನಗೆ ಚಾನ್ಸ್ ಸಿಕ್ಕಿದರೆ ತೆಗಲಿಕ್ಕೆ ಅದೆಲ್ಲ ಪಾತ್ರೆ ಮತ್ತು ಚಮಚ ರೆಡಿ ಮಾಡಿದ್ದೇನೆ. ಬಿಸಿಲು ಇಲ್ಲ ಈಗ, ಹಾಗಾಗಿ ಒಳ್ಳೆಯದಾಯಿತು. ಆಯಿತು, ಸ್ಟಾರ್ಟ್ ಮಾಡುವ. ನೋಡಿ, ಗ್ಲಾಸ್ ತೆಗೆದಿದ್ದೇನೆ. ಒಳಗಡೆ ನೋಡಿ ಎಷ್ಟು ಜನ ಸತ್ತೋಗಿದ್ದಾರೆ ಅಂತ, ತುಂಬ ಜನ ಸತ್ತೋಗಿದ್ದಾರೆ. ಆಯಿತು, ಇನ್ನು ಹೊತ್ತು ಮಾಡೋದು ಬೇಡ, ಇದನ್ನು ನಾನು ಬೇಗ ಕ್ಲೀನ್ ಮಾಡ್ತೇನೆ. ಅಂದರೆ ಹೌದು, ನೊಣಗಳು ಕ್ಲೀನ್ ಮಾಡ್ತಾ ಇದ್ದಾರೆ ಅದು ಗೊತ್ತುಂಟು, ಆದರೂ ನಾನು ಹೆಲ್ಪ್ ಮಾಡಲಿಕ್ಕೆ ಆಗ್ತದಾ ಇಲ್ವಾ ಅಂತ.
ನೋಡಿ ಆಯಿತು, ನನಗೆ ಎಷ್ಟಾಗ್ತದೆ ಅಷ್ಟು ಕ್ಲೀನ್ ಮಾಡಿ ಆಗಿದೆ. ಇನ್ನು ತುಪ್ಪ ಸಿಗ್ತದಾ? ಎಲ್ಲಿ ಮಾರ ತುಪ್ಪದ ತುಪ್ಪದ್ದು ಯಾವುದಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇಲ್ಲಿ ಇಲ್ಲ, ಇದು ಪರಾಗ, ಅದು ಕೂಡ ಪರಾಗ. ತುಪ್ಪ ಯಾವುದು ಮಾರೆ? ಇಲ್ವಾ ಇಲ್ಲಿ? ಓ, ತುಪ್ಪ ಇಲ್ಲಿ ಉಂಟು. ತುಂಬ ಕಹಿ ತುಪ್ಪ ಥರ ಉಂಟು ಇಲ್ಲಿ. Thank you. ಎಂಥದ ನನಗೆ ಅರ್ಥ ಆಗೋದಿಲ್ಲ, ಎಂಥದ ತಿಂದೆ. ತುಪ್ಪ ಥರ ಸ್ವೀಟಾಗಿರಲಿಲ್ಲ, ಬಟ್ ಕಹಿ ಕಹಿ ಆಗಿತ್ತು. ಆಯಿತು, ಇನ್ನು ಗ್ಲಾಸ್ ಹಾಕ್ತೇನೆ, ಇನ್ನು ಸಾಕು. Thank you. ನೋಡಿ, ಅರ್ಧ ಗಂಟೆ ಆಯಿತು, ಕೆಲಸ ಆಯ್ತಾಯ್ತಾ. ನಾನು ಗ್ಲಾಸನ್ನು ಹೊಸತು ಗ್ಲಾಸ್ ಹಾಕಿ ಗಮ್ ಟೇಪೆಲ್ಲ ಹಾಕಿ ಬಿಟ್ಟಿದ್ದೇನೆ. ನೋಡಿ, ಮೆಲ್ಲ ತೋರಿಸ್ತೇನೆ. ನೋಡಿ, ಕಾಣ್ತಾ ಉಂಟಾ? ಇದು ಮುಂಚೆ ನಮಗೆ ಕಾಣ್ತಾ ಇರಲಿಲ್ಲ ಅಲ್ವಾ? ನೋಡಿ, ಅದರಲ್ಲಿ ಫುಲ್ ಪರಾಗೆಲ್ಲ ಉಂಟು. ತುಪ್ಪ ಇದ್ದದ್ದು ಅತಿ ಕಡಿಮೆ ಆಯಿತಾ, ಆದರೆ ಪರವಾಗಿಲ್ಲ, ನನಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಯ್ತಲ್ವಾ. ನೋಡಿ, ಇಲ್ಲಿ ಏನು ಕೂಡ ಇಲ್ಲ. ಇನ್ನು ಇದರಲ್ಲಿ ಸತ್ತ ನೊಣಗಳು ತುಂಬ ಕಡಿಮೆ ಆಯಿತಾ, ಅದು ಅವರೇ ಕ್ಲೀನ್ ಮಾಡ್ತಾರೆ. ಇನ್ನು ಅವರಿಗೇನೆ ಬಿಟ್ಟು ಬಿಡ್ತೇನೆ. ಹೌದು, ಇನ್ನು ಇದು ಸಪ್ರೇಟ್ ಕುಟುಂಬ ಅಂತ ಹೇಳ್ಬೋದು, ಆದರೆ ಹೌದು, ಅದು ಹೇಳೋದು ಗೊತ್ತಾಗೋದು ಇನ್ನು ನಾಳೆನೇ, ನೋಡುವ ಏನಾಗ್ತದೆ ಅಂತ. ಇಷ್ಟ ಆಯ್ತಲ್ವಾ? ಇದೆಲ್ಲ ಕೆಲಸ ಆಯಿತು. ನೋಡಿ, ಈ ಪೆಟ್ಟಿಗೆ, ಸಾರಿ, ಈ ಕುಟುಂಬ ನೋಡಿ ಇಲ್ಲಿ ಒಳಗಡೆ ಅಲ್ಲಿ ಇದ್ದಾರೆ ಆಯಿತಾ ನೊಣಗಳು. ಅವರು ಹೊರಗಡೆನೆ ನೋಡ್ತಾ ಇದ್ದಾರೆ. ಅವರು ಇನ್ನು ಬೇರೆನೇ ಕುಟುಂಬ ಅಂತ ಹೇಳ್ಬೋದು. ಹೌದು, ಹಾಂ, ಇಲ್ಲಿ ನೋಡಿ, ನಮ್ಮದು ನೊಣಗಳ ಸಂಖ್ಯೆ ಇಷ್ಟುಂಟು. ಯಾರೆಲ್ಲ ತಮ್ಮ ಕುಟುಂಬವನ್ನು ಬಚಾವು ಮಾಡಲಿಕ್ಕೆ ನೋಡಿದರು ಅವರ ಪ್ರಾಣ ಹೋಗಿ ಡೆಡ್ ಬಾಡಿ ಎಲ್ಲ ಇಲ್ಲಿದೆ. ಇವರನ್ನು ನಾನು ಇರುವೆಗೆ ಕೊಡ್ತೇನೆ. ಇರುವೆಗಳು ತಮ್ಮ ಸಂಸಾರವನ್ನು ಹೇಗೂ ನೋಡಿ, ಇಲ್ಲಿ ನೋಡಿ, ಕೆಳಗಡೆ ಇರುವೆಗಳು ತಗೊಂಡೋಗ್ತಾ ಇದ್ದಾರೆ ಮೊಜಂಟಿ ನೊಣವನ್ನು. ಹೌದು, ಅವರದ್ದಾದರೂ ಸಂಸಾರ ದೊಡ್ಡದಾಗಲಿ ಅಲ್ವಾ. ಮತ್ತು ಆಯಿತು, ಅಷ್ಟೇ ಇವತ್ತಿದ್ದು ವಿಡಿಯೋ. ಇನ್ನು ನಾ ನಾಳೆ ಬೆಳಿಗ್ಗೆ ಒಂದು ನಾನು ತೋರಿಸ್ತೇನೆ ಆಯಿತಾ. ಇವತ್ತಿಗೆ ಸಾಕು ಇಷ್ಟೇ. ಇನ್ನು ನಾಳೆ ಬೆಳಿಗ್ಗೆ ಫಸ್ಟ್ ನೋಡುವ ಎಂಥದ್ದಾಗ್ತದೆ ಅಂತ. ಎಲ್ರಿಗೂ ನಮಸ್ಕಾರ. ನೋಡಿ, ಈಗ ಗಂಟೆ ಎಂಟೂವರೆ ಬೆಳಿಗ್ಗೆ. ನೋಡಿ, ಈಗ ನೋಡುವಾಗ ನೋಡಿ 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 ನೊಣಗಳು ಸೆಟ್ ಆಗಿದ್ದಾರೆ. ಹೌದು, ಒಳಗೆ ಹೊರಗೆ ಹೋಗ್ತಾ ಇದ್ದಾರೆ. ಇವರಿರಲಿ ಆಯಿತಾ. ಇನ್ನು ಇದರಲ್ಲಿ ವರ್ಜಿನ್ ಕ್ವೀನ್ ಅಂದರೆ ಹೌದು, ವರ್ಜಿನ್ ಹೆಣ್ಣು ನೊಣ ಹೊರಗೆ ಬಂದು ಇನ್ನು ಮೇಟ್ ಮಾಡಬೇಕು ಅಲ್ವಾ. ಅದರ ನಂತರವೇ ಎಲ್ಲ ಸ್ಟಾರ್ಟ್ ಆಗೋದು, ಮೊಟ್ಟೆ ಇಡುವುದು ಅದೆಲ್ಲ. ಆದರೆ ಇಲ್ಲಿ ನೋಡಿ, ನಾನು ಈಗ ಒಂದು ತೋರಿಸ್ತೇನೆ. ಇಲ್ಲಿ ಎಲ್ಲರೂ ವೇಟಿಂಗ್ ಲಿಸ್ಟಲ್ಲಿ ನಿಂತಿದ್ದಾರೆ ಮೇಲ್ಗಡೆ. ಇಲ್ಲಿ ನೋಡಿ, ನೋಡಿ, ಇವರೆಲ್ಲರೂ ಗಂಡು ನೊಣಗಳು. ನೋಡಿ, ಎಲ್ಲರೂ ಇಲ್ಲಿದ್ದಾರೆ ಸ್ವಲ್ಪ, ಮತ್ತು ಇಲ್ಲಿ ಕೂಡ ಇದ್ದಾರೆ. ನೋಡಿ, ಇವರೆಲ್ಲ ವೇಟಿಂಗ್ ಲಿಸ್ಟಲ್ಲಿ ನಿಂತಿದ್ದಾರೆ. ನೋಡಿ, ಇಲ್ಲಿ ಉಂಟು ಎರಡು. ನೋಡಿ, ಹೇಳ್ತಾರೆ ಗಂಡು ನೊಣಗಳು ತುಂಬ ದೂರದಿಂದ ಬಂದು ಬರುವವರು ಕೂಡ ಇರ್ದ ಇದ್ದಾರೆ ಅಂತ, ಅಂದರೆ ಮೇಟು ಮಾಡಲಿಕ್ಕೆ. ನೀವೇ ಎನಿಸಿ, ಇವರಿಗೆ ಯಾರು ಮಾರೆ ಫೋನ್ ಮಾಡಿ ಹೇಳುವುದು ಹೀಗೆ ಇಲ್ಲಿ ಒಂದು ಕುಟುಂಬ ಬಂತು, ಅವರಲ್ಲಿ ಒಂದು ಮೇಟಾಗಲಿಕ್ಕೆ ಒಬ್ಬಳು ಇದ್ದಾಳೆ ಅಂತ. ಅಂದರೆ ಎಂತ ಮಾರೆ ಹೇಳುವುದಾದರೆ ಒಂದು ಲೆಕ್ಕದಲ್ಲಿ ವಿಚಿತ್ರನೇ ಅಂತ ಹೇಳ್ಬೋದು ಅಲ್ವಾ. ಎಲ್ಲರೂ ಮಲಗಿದ್ದಾರಾ ಎಂಥದ ಗೊತ್ತಿಲ್ಲ. ಮೇ ಬಿ ಅವರು ರೆಡಿ ಆಗ್ತಾ ಇದ್ದಾರಾ ಅಂತ. ಮೇ ಬಿ ಅವರು ಮಲಗಿದ್ದಾರೆ, ಯಾಕಂದರೆ ಇನ್ನು ರಾಣಿ ಅಂದರೆ ಮೇಟು ಮಾಡುವ ಸಂದರ್ಭದಲ್ಲಿ ಅವರು ಗಟ್ಟಿ ಬಲಿಷ್ಠವಾದ ನೊಣ ಮೇಟಾಗೋದಲ್ವ. ಅಂದರೆ ಒಬ್ಬ ಅಂತ ಅಲ್ಲ, ತುಂಬ ನೊಣಗಳು ಮೇಟಾಗ್ತದೆ ಅಂತ ಹೇಳ್ತಾರೆ. ಎಂಥದ ತಯಾರು ಮಾಡ್ತಾ ಇದ್ದಾರೆ ನೋಡಿ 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 ನೋಡಿ. ಎಲ್ರಿಗೂ ನಮಸ್ಕಾರ. ನೋಡಿ, ಈಗ ಗಂಟೆ ಎರಡು ಗಂಟೆ ಮಧ್ಯಾಹ್ನ. ಮೀಟಿಂಗ್ ಸ್ಟಾರ್ಟ್ ಆಗಿದೆ, ಅಂದರೆ ಬೆಳಿಗ್ಗೆನೇ ಸ್ಟಾರ್ಟ್ ಆಗಿದೆ, ಇನ್ನೂ ಕೂಡ ಆಗ್ತಾ ಉಂಟು. ಎದುರುಗಡೆ ಹೋಗಿ ನೋಡ್ತೇನೆ. ನೋಡಿ, ಇದೆಲ್ಲ ನಾನು ಕವರ್ ಮಾಡಿದ್ದಾಯ್ತಾ, ಅಂದರೆ ಇಲ್ಲಿ ಬಿಸಿಲು ಬೀಳ್ತಾ ಇತ್ತು, ಅದಕ್ಕೆ ಸ್ವಲ್ಪ ಬಿಸಿಲು ಬೀಳಬಾರ್ದಂತ ಎದುರುಗಡೆ ಜಾಸ್ತಿ ಕವರ್ ಮಾಡಿದೆ. ನೋಡಿ, ಇಲ್ಲಿ ನೋಡಿ, ಹೌದೌದು ಆಗ್ತಾ ಉಂಟು. ಇರಲಿ, ಇವರು ಕಂಟಿನ್ಯೂ ಮಾಡಲಿ ಆಯಿತಾ. ಮತ್ತು ಇವರನ್ನು ನೋಡಿ, ಇದು ತೂತು, ಮುಂಚೆದ್ದು ತೂತು. ಇಲ್ಲಿ ನಾನು ಪೈಪ್ ತೆಗೆದದ್ದು ನೋಡಿ, ಪೈಪ್ ಇಲ್ಲಿ ಇಟ್ಟಿದ್ದೇನೆ. ಇವರು ಈಗ ಇಲ್ಲಿ ಬ್ಲಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ, ನಾನು ಹತ್ತಿರ ತೋರಿಸ್ತೇನೆ. ಹೌದು, ಇಲ್ಲಿ ಬಿಸಿಲು ಬೀಳ್ತಾ ಉಂಟು. ಇಲ್ಲಿ ನಾನು ಏನಾದರೂ ಮಾಡಬೇಕು ಕವರ್, ಇಲ್ಲಾದರೆ ಇದು ಗೋಡೆ ಬಿಸಿಯಾಗಿ ಮತ್ತೆ ಇವರಿಗೆ ತೊಂದರೆ. ಅಂದರೆ ಗೋಡೆ ಬಿಸಿಯಾಗುವುದಿಲ್ಲ, ಮಣ್ಣಿದ್ದು ಗೋಡೆ. ಆದರೂ ನನ್ನ ಸೈಡಿಂದ ಏನಾದರೂ ನನಗೆ ಆಗ್ತದಲ್ವ ಮಾಡಲಿಕ್ಕೆ ಇದು, ಅದಕ್ಕೆ ಹೌದು ಇಲ್ಲಿ ಏನಾದರೂ ಕವರ್ ಮಾಡ್ತೀನಿ ಬಿಸಿಲು ಬ ಬೀಳದಾಗೆ. ನೋಡಿ, ಇಲ್ಲಿ ನಾನು ತೋರಿಸ್ತೇನೆ, ಹತ್ತಿರ ಹೋಗಿ. ಅವರು ಕವರ್ ಮಾಡ್ತಾ ಇದ್ದಾರೆ ಆಯಿತಾ, ಅಂದರೆ ಇದನ್ನು ಬ್ಲಾಕ್ ಮಾಡ್ತಾ ಇದ್ದಾರೆ. ಹೇಗೂ ಇಲ್ಲಿ ಓಪನಿಂಗ್ ಉಂಟಲ್ವ, ಇಲ್ಲಿ ಓಪನಿಂಗ್ ಬೇಡ ಅಂತ ಇಲ್ಲಿ ಅವರು ಈಗ ಮುಚ್ಚುತ್ತಾ ಇದ್ದಾರೆ. ಮಾಡಲಿ ಅಲ್ವಾ, ಹಾಗೆಯೇ ಮಾಡಿದ್ದಲ್ವ ಈ ಪೆಟ್ಟಿಗೆದು ಎಂಟ್ರೆನ್ಸ್, ಅದಕ್ಕೆ ಈಗ ಇಲ್ಲಿ ಅವರು ಮಾಡ್ತಾ ಇದ್ದಾರೆ. ಒಳ್ಳೆಯದಾಯಿತು, ಯಾಕಂದರೆ ರಾಣಿ ಒಳಗಿದ್ದಾಳೆ, ಮತ್ತು ಒಳಗಡೆ ಎಲ್ಲ ಮೊಟ್ಟೆ ಎಲ್ಲ ಉಂಟು ಅಲ್ವಾ. ಸುಮ್ಮನೆ ಅದನ್ನು ಇನ್ನು ಅಂದರೆ ಹೇಳುವುದಾದರೆ ಒಂದು ಲೆಕ್ಕದಲ್ಲಿ ನಾನು ಬೇಗ ಬಂದದ್ದು ಒಳ್ಳೆಯದೇ ಆಯಿತು, ಅಂದರೆ ನನಗೆ ಕಾಣಲಿಕ್ಕೆ ಸಿಕ್ಕಿದ್ದು. ಇಲ್ಲಾಂದರೆ ಈ ಅಟ್ಯಾಕ್ ಮಾಡಲಿಕ್ಕೆ ಬಂದ ನೊಣಗಳು ಈ ಗೂಡಿನ ಒಳ ಅಂದರೆ ಗೋಡೆ ಒಳಗೆ ಹೋಗಿ ಎಲ್ಲ ಅಂದರೆ ಗೊತ್ತುಂಟಲ್ವ ಏನಾಗ್ತದೆ ಅಂತ. ಇದ್ದ ಅಲ್ಲಿದ್ದ ರಾಣಿಯನ್ನೇ ಅವರು ನಾಶ ಮಾಡಿ, ಅಂದರೆ ಇದು ಕುಟುಂಬನೇ ನಾಶ ಮಾಡುವ ಸಾಮರ್ಥ್ಯ ಇವರಿಗಿತ್ತು. ಹೌದು, ನಾನು ಒಳ್ಳೆಯದಾಯಿತು ಬಂದ ಟೈಮಿಂಗ್. ಹಾಂ, ಈಗ ನಾನು ತೋರಿಸ್ತೇನೆ, ಅದೊಂದು ನೋಡಲಿಕ್ಕೆ ತುಂಬ ಸುಂದರ ಉಂಟಾಯ್ತಾ ಒಳಗಡೆ. ನಿಲ್ಲಿ ನೋಡಿ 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 ಅಲ್ಲಿ ನೋಡಿ, ಅಲ್ಲಿ ಮಣ್ಣು ತಂದು ಹೇಗೆ ಬ್ಲಾಕ್ ಮಾಡ್ತಾ ಇದ್ದಾರೆ ಅಂತ.
ಹೇಗೆ ಮಾಡ್ತಾರೆ ಮಾರ್ರೆ, ಅಂದರೆ ಅದು ಅಂಟು ಅಲ್ಲ ಆಯಿತಾ, ಅವರು ಮರದಲ್ಲಿ ತರ್ತಾರಲ್ವ ಅದು ಅಂಟಲ್ಲ, ಇದು ಮಣ್ಣಿದ್ದು ತುಂಡನ್ನು ಅವರು ಸಂಗ್ರಹ ಮಾಡಿ ಹೇಗೋ ಅಂಟಿಸ್ತಾರೆ ಮಾರ್ರೆ. ಎಂತ ಮಾರ್ರೆ ಇವರು ಎಂಜಿನಿಯರಿಂಗ್ ಅಂದರೆ, ಇಲ್ಲದ್ರೆ ಇರ್ಬೋದು ಅಂಟು ಮಿಕ್ಸ್ ಮಾಡಿ ಮಣ್ಣಿಗೆ, ಅಥವಾ ಅವರದ್ದು ಅದು ಎಂಜಲು ಅಂತ ಹೇಳ್ತಾರಲ್ಲ, ಬಾಯಲ್ಲಿ ನೀರು ಬರ್ತದೆ ಸಲೈವ ಅಂತ ಹೇಳ್ತಾರೆ. ಇಲ್ಲಾದರೆ ಹಾಗೆ ಮಣ್ಣು ನಿಲ್ಲುವುದಿಲ್ಲ ಮಾರ್ರೆ, ಲೆವೆಲ್ ಫಿಕ್ಸ್ ಆಗಿ ಸೆಟ್ಟಾಗಿ ನಿಲ್ಲುವುದಿಲ್ಲ ಅಲ್ವಾ, ಏನಾದರೂ ಮಾಡಬೇಕು ಅವರು. ಇದು ಒಂದು ಗುಹೆಯನ್ನು ಬಂದು ಮಾಡಿದಾಗೆ, ಅಂದರೆ ನೀವೇ ಹೇಳಿ, ಅವರಿಗೆ ಕತ್ತಲೆಯಲ್ಲಿ ಕಾಣುವುದಿಲ್ಲ, ಆದರೆ ಅವರು ಕತ್ತಲೆಯಲ್ಲಿ ಇರಲಿಕ್ಕೆ ಬಯಸ್ತಾರೆ. ಯಬ್ಬ ಎಂತ ಮಾರ್ರೆ, ಕತ್ತಲೆ ಅಂದರೆ ರಾತ್ರಿ ಹೊತ್ತು ಹೊರಗೆ ಹೋಗುವುದಿಲ್ಲ ಮನೆಯಿಂದ, ಆದರೂ ಅವರು ಮನೆಯೊಳಗೆ ರಾತ್ರಿ ಅಂದರೆ ಕತ್ತಲೆಯಲ್ಲಿ ಇರುವುದು. ನೋಡಿ ಎಷ್ಟು ಶ್ಯೆ, ನನಗೆ ಮೈ ಜುಮ್ ಆಗ್ತದೆ ಮಾರ್ರೆ ಇದು ಕೇಳುವಾಗ. ಅಂದರೆ ಇವರದ್ದು ಕೆಲವು ಎಲ್ಲ ನೋಡುವಾಗ ನೋಡಿ, ಬಿಸ್ನೆಸ್ ಪಾಯಿಂಟ್ ಬೇರೆಯೇ ಆಯಿತಾ, ತುಪ್ಪ ಮಾಡೋದು ಹಣ ಮಾಡೋದು ಅದೆಲ್ಲ ಬೇರೆಯೇ ವಿಷಯ, ಆದರೆ ಇದೆಲ್ಲ ತಿಳಿಯುವುದು ಇವರ ವಿಷಯ, ಇವರೆಲ್ಲ ಮಾಡೋದು ಅದು ಅದು ಎಂಥದ ಮಾರ್ರೆ, ನನಗೆ ಹೇಳಲಿಕ್ಕೆ ಆಗುವುದಿಲ್ಲ ಅಲ್ವಾ. ಆಯಿತು, ಹಾಂ ನೋಡಿ ಇವರನ್ನು ಬಿಟ್ಟು ಬಿಡ್ತೇನೆ ಇಲ್ಲಿ, ಅಂದರೆ ಅವರು ತನ್ನ ತಮ್ಮ ಪಾಡಿಗೆ ಕೆಲಸ ಮಾಡಲಿ. ನಾನು ಇನ್ನು ನಾಳೆ ಬೆಳಿಗ್ಗೆ ಬಂದು ನೋಡ್ತೇನೆ, ಇವತ್ತು ಸಂಜೆ ಬರಲಿಕ್ಕೆ ಆಗುವುದಿಲ್ಲ. ಹೌದು, ನಾಳೆ ಬೆಳಿಗ್ಗೆ ಒಂದು ಸಾರಿ ಬಂದು ತೋರಿಸ್ತೇನೆ. ಬನ್ನಿ ನಾವೀಗ ಈ ಕುಟುಂಬವನ್ನು ಓಪನ್ ಮಾಡಿ ನೋಡುವ, ಅಂದರೆ ಎಂತ ಆಗ್ತಾ ಉಂಟಂತ ನೋಡುವ ಆಯಿತಾ. ನನಗೆ ತುಂಬ ಕುತೂಹಲ ಉಂಟು ನೋಡಲಿಕ್ಕೆ. ಅಂದರೆ ಗಲಾಟೆ ಎಲ್ಲ ಮಾಡಿ ಮತ್ತು ಮೀಟೆಲ್ಲ ಆಗಿ ರಾಣಿ ಆಗಿದ್ದಾಳ ಇಲ್ವಾ, ಅಂದರೆ ಮೊಟ್ಟೆ ಇಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದವ ಇಲ್ವಾ ಅಂತ ಒಂದು ಸಾರಿ ನೋಡುವ. ಹಾಂ, ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ ಮಾರ್ರೆ. ಅಂದರೆ ಅದೊಂದು ಖುಷಿ ಉಂಟಲ್ವಾ, ಅದು ಹೇಳಲಿಕ್ಕೆ ಆಗುದಿಲ್ಲ. ಅಂದರೆ ಅದು ನೀವು ಮೊದಲ ಬಾರಿ ತಂದೆ ಆದರೆ, ಅಂದರೆ ನಿಮ್ಮ ಹುಟ್ಟಿದ ಮಗುವನ್ನು ನೋಡಲಿಕ್ಕೆ ಅದು ಒಂದು ಎಕ್ಸೈಟ್ಮೆಂಟ್ ಇರ್ತದಲ್ವ. ಹಾಂ, ಅದು ಈಗ ನನ್ನ ಮುಖದಲ್ಲಿ ಉಂಟು. ಅಂದರೆ ನೋಡಿ, ನನ್ನ ಮದುವೆ ಆಗಲಿಲ್ಲ, ಆದರೆ ನನಗೆ ಅದು ಎಕ್ಸೈಟ್ಮೆಂಟ್ ಗೊತ್ತುಂಟು ಹೇಗೆ ಅಂತ. ಆಯಿತಾ, ಬನ್ನಿ ಓಪನ್ ಮಾಡುವ, ಎಂತ ಉಂಟಂತ ನೋಡುವ. ಮೂರು ಎರಡು ಇನಾಗ್ರೇಷನ್ ಮಾಡ್ತೇನೆ. ಬನ್ನಿ ಹಿಂದೆಯಿಂದ ಹೋಗುವ, ಯಾಕಂದರೆ ಹಿಂಭಾಗದಲ್ಲಿ ಅಷ್ಟು ಕೂಡ ಏನು ಕಾಣುವುದಿಲ್ವಾ ಅಂತ. ನಿಲ್ಲಿ ನೋಡಿ, ಹಿಂಭಾಗದಲ್ಲಿ ಎಂತ ಕೂಡ ಇಲ್ಲ, ಮೆಲ್ಲ ನೋಡುವ.
ಇಲ್ಲಿ ಕೂಡ ಎಂತ ಇಲ್ಲ, ಎಂತ ಮಾರ್ರೆ. ಯಬ್ಬ, ಇದೆಂತ? ಓ ನೋಡಿ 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 ನೋಡಿ. ಓ ಓ ಅಲ್ಲಿದ್ದಾಳೆ ಅಲ್ಲಿದ್ದಾಳೆ. ವಾವ್, ಅಲ್ಲಿ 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 ನೋಡಿ ಎಂತ ಆಗ್ತಾ ಉಂಟು. ಯಬ್ಬ, ಹಾಂ ಡೌಟ್ ಅವರು ತಿನ್ನಿಸುದಾ ಅಂತ ಅವಳಿಗೆ. ನೋಡಿ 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 ನೋಡಿ. ಓಹೋ, ನೋಡಿ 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 ತಿನ್ನಿಸುದು. ವಾವ್, ಅಂದರೆ ಹೌದು ಮಾರ್ರೆ. ನೋಡಿ ಇಲ್ಲಿ ನೋಡಿ, ಇಷ್ಟಾಗಿದೆ ಮೊಟ್ಟೆ ಎಲ್ಲ ಸ್ಟಾರ್ಟ್ ಆಗಿದೆ ಇದರಲ್ಲಿ. ನನಗೆ ಒಂದು ರಾಣಿ ಮೊಟ್ಟೆ ಇಡುವುದನ್ನು ನನಗೆ ನೋಡಲಿಕ್ಕೆ ಉಂಟು, ಆದರೆ ಪರವಾಗಿಲ್ಲ, ಅದು ಸಿಗ್ತದೆ, ನನಗೆ ಸಿಗ್ತದೆ. ಅಂದ್ ಇವಳು ಯಾರು ನಮ್ಮದು ತುಡುವೆದು ನೋಡಿದ್ದೇನೆ, ಮೊಜಂಟಿದು ನಾನು ನೋಡಲಿಲ್ಲ ಆಯಿತಾ, ವಿಡಿಯೋದಲ್ಲಿ ಮಾತ್ರ ನೋಡಿದ್ದು. ಹೀಗೆ ಕಣ್ಣಾರೆ ನಾನು ನನ್ನ ಎದುರುಗಡೆ ಆಗುವುದನ್ನು ನಾನು ಇನ್ನೂ ಕ ಇನ್ನೂವರೆಗೂ ನಾನು ನೋಡಲಿಲ್ಲ. ಅದನ್ನು ನೋಡಿ ತೋರಿಸ್ತೇನೆ, ನನಗೆ ನೋಡಲಿಕ್ಕೆ ಆಸೆ ಉಂಟು. ಹಾಂ ಹೌದು ನೋಡಿ, ಈ ಬಾಕ್ಸಿದ್ದ ಅಪ್ಡೇಟ್ ಇಷ್ಟಾಗಿದೆ. ನೊಣಗಳು ಇಷ್ಟು ಮಾಡಿದ್ದಾರೆ. ತುಂಬ ಅತ್ಯುತ್ತಮವಾದ, ಅಂದರೆ ತುಂಬ ಸುಂದರವಾದ ದೃಶ್ಯ ಅಂತ ಹೇಳ್ಬೋದು. ಇವಳು ಸಿಕ್ಕಿದ್ದು ದೊಡ್ಡದು ಮಾರ್ರೆ. ರಾಣಿ ಸಿಗುವುದು ಮೊಜಂಟಿಯಲ್ಲಿ ತುಂಬ ಕಡಿಮೆ ಅಲ್ವಾ, ಅಷ್ಟು ಸುಲಭವಾಗಿ ಸಿಗುವುದಿಲ್ಲ ಕಣ್ಣಿಗೆ ರಾಣಿ. ಆಯಿತು, ಇನ್ನು ಅವಳನ್ನು ಹಾಗೇನೆ ಬಿಡ್ತೇನೆ, ನಾನು ಜಾಸ್ತಿ ಅಧಿಕ ಪ್ರಸಂಗ ಮಾಡೋದು ಬೇಡ. ಹೌದು, ಈ ಪೆಟ್ಟಿಗೆದ್ದು ಅಪ್ಡೇಟ್ ನೋಡಿ ಇಷ್ಟೇ. ನನಗೆ ತುಂಬ ಖುಷಿಯಾಯಿತು. ಅಂದರೆ ಹೌದು, ನಿಮಗೆ ತೋರಿಸಲಿಕ್ಕೆ, ಅಂದರೆ ಇದು ಕುಟುಂಬ ಸಕ್ಸಸ್ ಅಂತ ಹೇಳ್ಬೋದು ಅಲ್ವಾ. ಆಗಲಿ, ನಾನು ಇನ್ನು ಇಡ್ತೇನೆ, ಡಿಸ್ಟರ್ಬ್ ಮಾಡೋದು ಬೇಡ. ಆಯಿತು. ಹಾಂ, ಮತ್ತು ಇದನ್ನು ತೋರಿಸಲಿಕ್ಕೆ ಉಂಟಲ್ವಾ, ಇದು ಇಲ್ಲಿ ನೋಡಿ, ಇವರದ್ದು ಲೆವೆಲೇ ಬೇರೆ. ಅಂದರೆ ಒಳಗಡೆ ಒಂದು ಗೋಡೆ ಕಟ್ಟಿದ್ದಾರೆ, ಹೊರಗೆ ಕೂಡ ಕಟ್ಟಿದ್ದಾರೆ. ಅಂದರೆ ಇನ್ನು ಇಲ್ಲಿ ಒಳಗೆ ಯಾರು ಕೂಡ ಬರಬಾರ್ದಂತ ಅಷ್ಟು ಭದ್ರವಾಗಿ ಇವರು ಬ್ಲಾಕ್ ಮಾಡಿದ್ದಾರೆ. ಇರಲಿ, ನಾನಿನ್ನು ಮುಟ್ಟುದು ಬೇಡ. ನಾನು ಸ್ವಲ್ಪ ಫೋರ್ಸ್ ಮಾಡಿದರೆ ಅದು ಓಪನ್ ಆಗ್ತದೆ, ಅವರಿಗೆ ಪುನಃ ಕಷ್ಟ ಕೊಡೋದು ಕೊಡೋದು ಬೇಡ. ಹಾಂ, ಈ ಕುಟುಂಬ ಕೂಡ ಸೇಫ್ ಆಗಿದೆ. ಇಲ್ಲಿ ಉಂಟಾಯ್ತಾ? ಈಗ ಇಲ್ಲ, ಈಗ ಕಾಣ್ತಾ ಇಲ್ಲ, ಸಂಜೆ ಆಯ್ತಲ್ವ, ಒಳಗೆ ಹೋಗಿದ್ದಾರೆ. ನಿಲ್ಲಿ, ಕಿವಿ ಹಾಕ್ತೀನಿ. ಹಾಂ, ಉಂಟಾ? ಕೇಳ್ತಾ ಉಂಟು, ಕೇಳ್ತಾ ಉಂಟು, ಒಳಗಿದ್ದಾರೆ. ಇರಲಿ ಇರಲಿ. ಹೌದು, ಇದು ನಂದು ಅಪ್ಡೇಟ್. ನಂದು ಗೋಡೆಯಿಂದ ಗೂಡಿಗೆ ಆಗುವ ಪ್ರಾಜೆಕ್ಟ್ ಒಂದು ಲೆಕ್ಕದಲ್ಲಿ ಸಕ್ಸಸ್ ಅಲ್ವಾ. ನನಗೆ ಒಂದು ಪೆಟ್ಟಿಗೆಗೆ ಸಪ್ರೇಟಾಗಿ ಒಂದು ಕುಟುಂಬ ಬೇಕಿತ್ತು, ಬಂತು. ಅಂದರೆ ಹೊರ, ಆದರೆ ಬೇರೆಯೇ ಎಂಥ ವಿಧ, ಬೇರೆಯೇ ರೀತಿಯಲ್ಲಿ ಬಂದದ್ದು, ಗೋಡೆಯಿಂದ ಬಂದದ್ದಲ್ಲ, ಹೊರಗಡೆಯಿಂದ ಬಂದದ್ದು. ಹಾಗಾಗಿ ಹೌದು, ಒಂದು ಲೆಕ್ಕದಲ್ಲಿ ಸಕ್ಸಸ್ ಹೇಳ್ತೇನೆ. ಆದರೆ ನಂದು ಬೇರೆ ಪೆಟ್ಟಿಗೆ ಉಂಟಲ್ವ ಗೋಡೆಗೆ ಸಿಕ್ಕಿಸಿದ್ದು, ಅದರದ್ದು ಅಪ್ಡೇಟ್ ನಾನು ಕೊಡ್ತೇನೆ, ಆದರೆ ಬೇರೆ ವೀಡಿಯೋದಲ್ಲಿ ಅದರದ್ದು ಒಂದು ವರ್ಷದಲ್ಲಿ ಎಂತಾಗಿದೆ ಅಂತ ಒಂದು ಸಾರಿ ತೋರಿಸ್ತೇನೆ ನಿಮಗೆ. ಆಯಿತು, ಧನ್ಯವಾದ ಈ ವಿಡಿಯೋವನ್ನು ನೋಡಿದ್ದಕ್ಕೆ. ಮತ್ತು ಈ ಕಾಡಿಗೆ ಕೂಡ ಧನ್ಯವಾದ ಹೇಳ್ತೇನೆ.
ನನಗೆ ಒಂದು ಮೊಜಂಟಿ ಕುಟುಂಬವನ್ನು ಇಲ್ಲಿ ಕಳಿಸಿದ್ದಕ್ಕೆ. ಹೌದು, ಅದು ನನ್ನಿಂದ ಬಂದದಂತ ಗೊತ್ತುಂಟು ಅಲ್ವಾ?
ನಾನು ಅಷ್ಟು ದೊಡ್ಡದು ಪೀಸ್ ನಾನು ಎದುರುಗಡೆ ಮೊನ್ನೆ ತೆಗೆದಿದ್ದರಿಂದ ಕುಟುಂಬ ಒಂದು ಹೊರಗಿಂದ ಬಂತಂತ ಹೇಳ್ಬೋದಲ್ವಾ? ಓ ಇಲ್ಲ ಮಾರ್ರೆ, ಹಾಗೆ ಹೇಳಿದರೆ ಅಲ್ಲಿ ಒಂದು ನೊಣಗಳು ಅಂದರೆ ಒಂದಿಷ್ಟು ನೊಣಗಳು ಸತ್ತು ಹೋದವು ಮಾರ್ರೆ. ಹೌದು, <laughs> ಅದು ಕೂಡ ನನ್ನದೇ ಫಾಲ್ಟ್. ಸಾರಿ ಸಾರಿ, ಅದು ಹೇಳೋದು ಬೇಡ. ಹೌದು, ಧನ್ಯವಾದ ಹೇಳ್ತೇನೆ. ನನ್ನಿಂದ ಏನು ಕೂಡ ಆಗಲಿಲ್ಲ, ಅದು ಪ್ರಕೃತಿಯ ಇಚ್ಛೆ ಆಗಿತ್ತು ಅಂತ, ಹಾಗಾಗಿ ಹಾಗೆ ಆಯಿತು. ಹೌದು, ನಾನು ನನ್ನ ಸೈಡಿಂದ ಎಷ್ಟಾಯಿತು ಅಷ್ಟು ಮಾಡಿದ್ದೇನೆ, ಮತ್ತೆ ಎಲ್ಲ ದೇವರಿಗೆ ಬಿಟ್ಟದ್ದು ಅಲ್ವಾ. ಇರಲಿ, ಇನ್ನು ನಾವು ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಮಾತನಾಡುವ. ಇದರದ್ದು ಅಪ್ಡೇಟ್ ನಾನು ಕೊಡ್ತಾ ಇರ್ತೇನೆ. ಆಯಿತು, ಧನ್ಯವಾದ, ಸಾಕು ಇವತ್ತಿಗೆ.